Hi friends, welcome back to my channel. ಸ್ನೇಹಿತರೆ, ತುಂಬ ಜನರಿಗೆ ನಿಂತ್ಕೊಂಡಾಗ, ಕೂತ್ಕೊಂಡಾಗ, ಇನ್ನು ಕೆಲವರಿಗೆ ನಡೆಯುವಾಗಲೂ ಕೂಡ ಕೈ ಕಾಲುಗಳಲ್ಲಿ ಮರಗುಟ್ಟೋದು ಕಾಣಿಸ್ತಾ ಇರುತ್ತೆ. ಕೈಗಳಲ್ಲಿ ಕಾಲುಗಳಲ್ಲಿ ಜೋಮ್ ಬರುತ್ತೆ, ಸೂಜಿ ಚುಚ್ಚಿದ ಹಾಗೆ ಅನುಭವ ಆಗುತ್ತೆ. ಇದಕ್ಕೆ ಬೇರೆ ಬೇರೆ ರೀತಿಯ ಕಾರಣ ಆಗಿರ್ಬೋದು. ಇನ್ನು ಕೆಲವರಿಗೆ ಮಲಗದಾಗಲೂ ಕೂಡ ಈ ರೀತಿಯ ಪ್ರಾಬ್ಲಮ್ ಬರುತ್ತೆ, ಸೆನ್ಸೇ ಇಲ್ದಂಗೆ ಆಗತ್ತೆ. ಕೆಲವರಿಗೆ ತಲೆಯಲ್ಲೂ ಕೂಡ ಜೋಮ್ ಬರ್ತಾ ಇರತ್ತೆ. ಈ ಮರಗಟ್ಟುವಿಕೆ ಅಥವಾ ಜೋಮ್ ಹಿಡಿಯೋದಕ್ಕೆ ಕಾರಣ ಏನಿರ್ಬೋದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೂ ಇದಕ್ಕೆ ಬೇಕಾದಂಥ ಪರಿಹಾರ ಅಥವಾ ಮನೆಮದ್ದನ್ನು ಸಿಂಪಲಾಗಿ ಹೇಗೆ ಮನೆಯಲ್ಲೇ ಮಾಡ್ಕೊಳ್ಬಹುದು ಎಂಬುದನ್ನು ನೋಡ್ಕೊಳ್ಳೋಣ. ಕೈ ಕಾಲುಗಳಲ್ಲಿ ಅಥವಾ ದೇಹದ ಇಡೀ ಬಾಡಿಯ ಕೆಲವೊಂದು ಪಾರ್ಟ್ಸ್ಗಳಲ್ಲಿ ಜೋಮ್ ಬರಲಿಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಮೊದಲನೇದಾಗಿ ನರಗಳಲ್ಲಿ ಒತ್ತಡ ಬಿದ್ದಾಗ ಈ ರೀತಿಯ ಪ್ರಾಬ್ಲಮ್ ಬರುತ್ತೆ. ಬೆನ್ನು ಮೂಳೆಗಳಿಂದ ಹೊರಗಡೆ ಬರುವಂತಹ ನರಗಳು ಕಾಲಿಗೂ ಕೂಡ ಸೇರ್ಕೊಳ್ಳುತ್ತೆ. ರಕ್ತನಾಳಗಳ ಮೇಲೆ ಒತ್ತಡ ಬಿದ್ದಾಗ ಜೋಮ್ ಬರೋದು, ಮರಗುಟ್ಟಂಗಾಗೋದು ಆಗುತ್ತೆ. ಹಾಗೆ ಸರಿಯಾಗಿ ಕೂತ್ಕೊಳ್ದೇ ಇದ್ದಾಗ, ಸರಿಯಾದ ಪೋರ್ಷನಲ್ಲಿ ಪಾಶ್ಚರಲ್ಲಿ ನಾವು ಕೂತ್ಕೊಳ್ದೇ ಇದ್ದಾಗ ನರಗಳ ಮೇಲೆ ಒತ್ತಡ ಬಿದ್ದುಬಿಟ್ಟು ಈ ರೀತಿಯ ಪ್ರಾಬ್ಲಮ್ ಆಗುತ್ತೆ. ಇದು ಟೆಂಪ್ರರಿ ಆಗಿರಬಹುದು, ಸರಿಯಾಗಿ ಕೂತ್ಕೊಂಡ್ರೆ ಸರಿಯಾಗುತ್ತೆ. ಇನ್ನು ಕೆಲವರಿಗೆ ಪದೇ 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 ಈ ರೀತಿಯ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅಂಥವ್ರು ದಯವಿಟ್ಟು ನೀವು ಇದರ ಬಗ್ಗೆ ಗಮನ ಹರಿಸಿ ಅಥವಾ ನೀವು ಡಾಕ್ಟರನ್ನು ಕನ್ಸಲ್ಟ್ ಮಾಡೋದು ಬಹಳ ಒಳ್ಳೆಯದಾಗಿರುತ್ತೆ. ಯಾಕಂದರೆ ಇದು ನರಗಳ ಮೇಲೆ ಬೀಳುವಂತಹ ಒತ್ತಡದಿಂದಾಗಿ ಇನ್ನೂ ಬೇರೆ ಕಾಯಿಲೆಗಳು ಬರುವಂತಹ ಸಾಧ್ಯತೆ ಆಗಿರುತ್ತೆ. ಮತ್ತು ತುಂಬ ಜನರಿಗೆ ಥಂಡಿಯಲ್ಲಿ ಅಥವಾ ಬೆಳಿಗ್ಗೆ ಎದ್ದ ತಕ್ಷಣ ತಣ್ಣೀರಲ್ಲಿ ಕೆಲಸ ಮಾಡೋದ್ರಿಂದ ಕೈ ಬೆರಳುಗಳಲ್ಲಿ ಊತ ಬರುತ್ತೆ, ಕೈಯೆಲ್ಲ ಮಡಚಲಿಕ್ಕೆ ಆಗಲ್ಲ, ಗಟ್ಟಿಯಾಗಿಬಿಡತ್ತೆ, ಆ ರೀತಿಯಾಗಲೇ ಆಗತ್ತೆ. ಇನ್ನು ದೇಹದಲ್ಲಿ ಪೋಷಕಾಂಶಗಳ ಕೊರತೆ ಇದ್ದಾಗ, ವಿಟಮಿನ್ B12 ಕೊರತೆ ಇದ್ದಾಗ ಈ ರೀತಿಯ ತೊಂದರೆ ಆಗುತ್ತೆ. ಹಾಗಾಗಿ ನಮ್ಮ ಆಹಾರದಲ್ಲಿ ಸರಿಯಾದಂತಹ ಪೋಷಣೆಯನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ತುಂಬ ಸಾರಿ ಇದು ವಯಸ್ಸಾದ ನಂತರ ಬರುತ್ತೆ ಅಂತ ತುಂಬ ಜನ ಇದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಏನು ವಯಸ್ಸಾಯಿತು ನಮಗೆ, ಬಾಡಿ ವೀಕ್ ಆಗ್ತಾ ಇದೆ, ಹಾಗಾಗಿ ಈ ರೀತಿ ಆಗ್ತಾ ಇರ್ಬೋದು ಅಂತ ತುಂಬ ಜನ ಅವಾಯ್ಡ್ ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಸಿಂಪಲ್ ಆಗಿರುವಂತಹ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ನಮಗೆ ಜ್ಯೇಷ್ಠ ಮಧು ಬೇಕು. ಸೊ ಇದು ನಿಮಗೆ ಯಾವುದೇ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ನೋಡಿ, ಕಟ್ಟಿಗೆ ಥರ ಇರುತ್ತೆ ಇದು. ಸೊ ಇದನ್ನು ನೀವು ಮನೆಯಲ್ಲಿ ತಂದಿಡಿ, ಯಾಕಂದರೆ ಇದು ಬಹಳಷ್ಟು ಮೆಡಿಸಿನಲ್ಲಿ ನಾವು ಯೂಸ್ ಮಾಡ್ಕೊಳ್ಬೋದು. ನೆಗಡಿ, ಶೀತ, ಕಫ, ಕೆಮ್ಮು, ಹೀಗೆ ಅನೇಕ ಬಗೆಯ ಕಾಯಿಲೆಗೆ ಈ ಜ್ಯೇಷ್ಠ ಮಧು ಬಹಳ ಒಳ್ಳೆಯದಾಗಿರುತ್ತೆ. ಸೊ ಒಂದು ಚಿಕ್ಕ ತುಂಡನ್ನು ತೆಗೆದುಕೊಳ್ಳಿ. ಹಾಗೆ ನಮ್ಮ 4-5 ಒಣ ದ್ರಾಕ್ಷಿ ನಮಗೆ ಬೇಕಾಗಿರುತ್ತೆ. ಸೊ ಒಂದು ಗ್ಲಾಸ್ ನೀರು ತಗೊಳ್ಳಿ. ಹಾಗೆ ಈ ಒಣ ದ್ರಾಕ್ಷಿ ಹಾಗೂ ಜ್ಯೇಷ್ಠ ಮಧು ಒಂದು ಪೀಸನ್ನು ನೀರಲ್ಲಿ ಹಾಕಿಬಿಟ್ಟು ರಾತ್ರಿ ಇಡೀ ಇದನ್ನು ನೀವು ಹಾಕಿ ಬಿಡಬೇಕಾಗತ್ತೆ, ನೆನೆಸ್ಬೇಕಾಗತ್ತೆ. ಬೆಳಿಗ್ಗೆ ಎದ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಈ ನೀರನ್ನು ನೀವು ಕುಡಿಬಹುದು. ಈ ರೀತಿಯಾಗಿ ನೀವು ಕುಡಿತಾ ಬರೋದ್ರಿಂದ ನರಗಳು ಸ್ಟ್ರಾಂಗ್ ಆಗ್ತಾ ಬರುತ್ತೆ ಹಾಗೂ ನರಗಳಲ್ಲಿರುವಂಥ ವೀಕ್ನೆಸ್ ಹೋಗುತ್ತೆ. ಹಾಗೆ ನಿಮ್ಮ ಬಾಡಿಗೆ ಬೇಕಾದಂಥ ಪೋಷಣೆಯನ್ನು ದೊರಕಿಬಿಟ್ಟು ಮರಗಟ್ಟೋದು, ಕೈ ಕಾಲುಗಳಲ್ಲಿ ಜೋಮ್ ಬರೋದು, ಮರಗಟ್ಟುವಿಕೆ, ಸೂಜಿ ಚುಚ್ಚುದಂಗೆ ಆಗೋದು, ನರಗಳಲ್ಲಿ ವೀಕ್ನೆಸ್ ಆಗೋದು ಅವೆಲ್ಲ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ನೀವು ಮಾಡಬೇಕಾಗಿರೋದಷ್ಟೇ, ಬರೀ ನೆನೆಸೋದು, ಬೆಳಿಗ್ಗೆ ಕುಡಿಯೋದು ಅಷ್ಟೇ. ನೆನೆಸಿರುವಂತಹ ದ್ರಾಕ್ಷಿ ತಿನ್ಬೋದು. ಮತ್ತು ಇದನ್ನು ನೀವು ರೆಗ್ಯುಲರ್ ಆಗಿ ಮಾಡ್ಕೊಳ್ಳೋದ್ರಿಂದ ಮಲಬದ್ಧತೆಯ ಸಮಸ್ಯೆ ಕೂಡ ದೂರ ಆಗ್ತಾ ಬರುತ್ತೆ. ಹಾಗೆ ಮುಖದಲ್ಲಿ ಬಂಗಿರೋದು ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಹಾಗೆ ನಿಮ್ಮ ಓವರಾಲ್ ಹೆಲ್ತನ್ನು ಸುಧಾರಿಸಲಿಕ್ಕೆ ಈ ನೀರು ನಿಮಗೆ ಭಾಳ ಒಳ್ಳೆಯದಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank.